ಪ್ರಿಯ ವೀಕ್ಷಕರಿಗೆ Muttinantha Mathu ಚಾನಲಿಂದ ನಿಮ್ಮ ಸುನೀತಾ ಮಾಡುವ ನಮಸ್ಕಾರಗಳು. ಕಳೆದ ಸಂಚಿಕೆಯಲ್ಲಿ ಬಾಳೆಹಣ್ಣಿನ ಬಗ್ಗೆ ತಿಳಿದುಕೊಂಡೆವು ವೀಕ್ಷಕರೇ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಯಾರು ನೋಡಿಲ್ಲವೋ ದಯವಿಟ್ಟು ಹೋಗಿ ಅದನ್ನು ಕೂಡ ನೋಡಿ. ಈ ಸಂಚಿಕೆಯಲ್ಲಿ ಮಾವಿನ ಹಣ್ಣಿನ ಬಗ್ಗೆ ಸ್ವಲ್ಪ ತಿಳಿಯಲು ಪ್ರಯತ್ನ ಮಾಡೋಣ ವೀಕ್ಷಕರೇ. ಆಗಲೇ ನಿಮಗೆ ತಿಳಿದಿರುವಂತೆ trifla Mela ಅಂದರೆ ಮೂರು ಹಣ್ಣುಗಳ ಪರಿಚಯವನ್ನು ಈ ಮೇಳದಲ್ಲಿ ಮಾಡಲಾಗಿತ್ತು. ಇಂದಿನ ಸಂಚಿಕೆಯಲ್ಲಿ ನಾವು ಮಾವಿನ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಹಲವಾರು ಬಗೆಯ ಮಾವಿನ ಹಣ್ಣುಗಳ ಪರಿಚಯವನ್ನು ಮಾಡಿಕೊಡಲಾಗಿತ್ತು. ಒಂದೇ ಸೂರಿನಲ್ಲಿ ಹಲವಾರು ಬಗೆಯ ಮಾವಿನ ತಳಿಗಳನ್ನು ನಾವು ಇಲ್ಲಿ ಕಾಣಬಹುದಾಗಿತ್ತು ವೀಕ್ಷಕರೇ. ಮಾವಿನ ಹಣ್ಣಿನಲ್ಲಿ ಇಷ್ಟೊಂದು ವೆರೈಟೀಸ್ನ ನೋಡಿಬಿಟ್ಟು ನಮಗೆ ಆಶ್ಚರ್ಯ ಆಗಿದ್ದಂತೂ ಸತ್ಯ. ನೀವೇ ನೋಡ್ಬೋದು ಎಷ್ಟು ವೆರೈಟೀಸ್ ಇದೆ ಅಂತ ಹೇಳಿ. ಬನ್ನಿ, ಮಾವಿನ ತಳಿಗಳ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ ವೀಕ್ಷಕರೇ.
ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಡ್ಬೋದಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಂಕರನ್. ನಾನು ಹಣ್ಣಿನ ವಿಭಾಗದಲ್ಲಿ ಹೆಡ್ ಆಗಿ ವರ್ಕ್ ಮಾಡ್ತೀನಿ. ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಟ್ರೈಫಲ್ ಡೈವರ್ಸಿಟಿ ಶೋ ಆರ್ಗನೈಸ್ ಮಾಡ್ತೀವಿ. ಇದು ವಿಶೇಷ ಏನಂದ್ರೆ, ಟ್ರೈಫಲ್ ಅಂದ್ರೆ ಮೂರು ಹಣ್ಣು, ಮ್ಯಾಂಗೋ, ಜಾಕ್ ಫ್ರೂಟ್ and banana.
ತ್ರಿಫಲ ಹಾಂ, ಬನಾನ.
ಇದರಲ್ಲಿ ನಾವು ಮ್ಯಾಂಗೋ ಮತ್ತು ಜಾಕ್ ಫ್ರೂಟಲ್ಲಿ ತುಂಬ ರಿಸರ್ಚ್ ಮಾಡ್ತೀವಿ. ಮ್ಯಾಂಗೋದಲ್ಲಿ ನಮ್ಮ ಇನ್ಸ್ಟಿಟ್ಯೂಟಲ್ಲಿ 800 ವೆರೈಟೀಸ್ ಕನ್ಸರ್ವೇಷನ್ ಮಾಡ್ತೀವಿ. ಜಾಕ್ ಫ್ರೂಟಲ್ಲಿ 200+ ವೆರೈಟೀಸ್ ಕನ್ಸರ್ವೇಷನ್ ಮಾಡ್ತೀವಿ. ಇಲ್ಲಿ ಈ ಡೈವರ್ಸಿಟಿ ಶೋ ಅಲ್ಲಿ ನಾವು 300 ಮ್ಯಾಂಗೋ ವೆರೈಟೀಸ್ ಡಿಸ್ಪ್ಲೇ ಮಾಡ್ತೀವಿ. ಡಿಫ್ರೆಂಟ್ ಕ್ಯಾಟಗರಿಯಲ್ಲಿ ಡಿಸ್ಪ್ಲೇ ಮಾಡ್ತೀವಿ. Hybrids, commercial varieties, exotic varieties, farmers varieties, juicy varieties, related mango species ಮತ್ತು ಪಿಕ್ಲಿಂಗ್ ವೆರೈಟೀಸು, ಆಮೇಲೆ polyembryonic varieties, raw mango varieties, custodian farmers varieties, ಆ ಥರ ಡಿಫ್ರೆಂಟ್ ಕ್ಯಾಟಗರಿಯಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಇನ್ನೊಂದು ವಿಶೇಷ ಏನಂದ್ರೆ, FPOs ಅವರು ಈ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಮ್ಯಾಂಗೋ ಲವರ್ಸು ಈ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ.
ಓಕೆ.
ಮತ್ತು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ತುಂಬ ಇಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಇದು ಮ್ಯಾಂಗೋ ರಿಲೇಟೆಡ್ ಇನ್ಫಾರ್ಮೇಷನ್. ಮತ್ತು ಹಲಸಿನಕಾಯಲ್ಲಿ ಏನಂದ್ರೆ ಎರಡು ಸೆಗ್ಮೆಂಟ್ಸ್ ಇದ್ದಾವೆ. ಒಂದು ಹಣ್ಣು, ಇನ್ನೊಂದು ವೆಜಿಟಬಲ್ ಜಾಕು.
ಓಕೆ.
ಹಲಸಿನಕಾಯಲ್ಲಿ ನಮ್ಮ ಇನ್ಸ್ಟಿಟ್ಯೂಟು 200+ varieties conservation ಮಾಡ್ತೀವಿ. ಮತ್ತು ನಾವು ಕಸ್ಟೋಡಿಯನ್ ಫಾರ್ಮರ್ಸ್ ವೆರೈಟಿ ಎರಡು ವೆರೈಟಿ ಪ್ರಮೋಟ್ ಮಾಡ್ತೀವಿ. ಯಾವ ವೆರೈಟಿ ಅಂದ್ರೆ ಸಿದ್ದು ಮತ್ತು ಶಂಕರ.
ಓಕೆ.
ಅದು ಎರಡು ಫಾರ್ಮರ್ಸ್ ವೆರೈಟಿ. ಅವರು Plant Variety Protection and Farmers Right Authority ಆ ಇನ್ಸ್ಟಿಟ್ಯೂಷನಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಮತ್ತು ಅವರು ನಮ್ಮ ಇನ್ಸ್ಟಿಟ್ಯೂಷನ್ ಜೊತೆಗೆ ಸೇರಿಕೊಂಡು ಪ್ಲಾಂಟ್ ಮಲ್ಟಿಪ್ಲಿಕೇಶನ್ ಮಾಡಿ ರೈತರಿಗೂ ಸೇಲ್ ಮಾಡ್ತಾರೆ. ಮತ್ತು ಅವ್ರಿಗೂ 75% ರೆವೆನ್ಯೂ ಹೋಗುತ್ತೆ, ನಮಗೂ 25% ರೆವೆನ್ಯೂ ಹೋಗುತ್ತೆ. ಇದು ವಿನ್ ವಿನ್ ಸಿಚುವೇಶನ್. ಇನ್ನೊಂದು ವಿಶೇಷ ಏನಂದರೆ, ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಆರ್ಗನೈಸ್ ಮಾಡ್ತೀವಿ. ಅದರಲ್ಲಿ ಫಾರ್ಮರ್ಸ್ ಮತ್ತು ಎಂಟರ್ಪ್ರಿನರ್ಸ್, ಪಾಲಿಸಿ ಮೇಕರ್ಸ್, ಟೆಕ್ನೋಕ್ರಾಟ್ಸ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾರೆ, for exchange of information. ಅದು ಒಂದು ಸೆಗ್ಮೆಂಟ್ ಇದ್ದಾವೆ. ಮತ್ತು ಸ್ಕೂಲ್ ಚಿಲ್ಡ್ರನ್ಸ್ಗೆ ಒಂದು ಕಾಂಪಿಟೇಷನ್, ಕ್ವಿಸ್ ಕಾಂಪಿಟೇಷನ್ ಅರೇಂಜ್ಮೆಂಟ್ ಮಾಡಿದ್ದೀವಿ. ಅದು ಯಾಕಂದ್ರೆ they are the future generation. ಅವ್ರಿಗೆ ಈ ಡೈವರ್ಸಿಟಿ ಬಗ್ಗೆ ಸ್ವಲ್ಪ ನಾಲೆಜ್ ತಿಳ್ಕೊಳ್ಬೇಕು.
ಬರ್ಲಿ ಅಂತ.
ಅದಕ್ಕೋಸ್ಕರ ಇದು ಆರ್ಗನೈಸ್ ಮಾಡ್ತೀವಿ. ಇನ್ನೊಂದು ಸೆಗ್ಮೆಂಟ್ ರೆಸಿಪೀಸ್, ಇದು mango, jackfruit, banana recipes, ಅದು ಕಾಂಪಿಟೇಷನ್ ಇದ್ದಾವೆ. On the whole biodiversity, cultivation ಮತ್ತು ವ್ಯಾಲ್ಯೂ ಅಡಿಷನ್, ಮಾರ್ಕೆಟಿಂಗ್, ಅವೇರ್ನೆಸ್.
ಅಂದ್ರೆ ಎಲ್ಲ ಒಂದೇ ಕಡೆ ನಿಮ್ಗೆ ಸಿಗತ್ತೆ.
ಎಲ್ಲ ಒಂದೇ ಕಡೆ ಸಿಕ್ಕುತ್ತೆ.
Okay.
Thank you.
Thank you sir, thank you sir.
ನೀವೇ ಕೇಳಿದ್ರಲ್ಲ ವೀಕ್ಷಕರೇ, ಎಷ್ಟು ಬಗೆಯ ಮಾವಿನ ಹಣ್ಣು ಇದೆ ಎಂದು. ಹಾಗೆ ಇಲ್ಲಿ ಮಾವಿನ ಹಣ್ಣುಗಳನ್ನು ಮಾರಾಟಕ್ಕೆ ಸಹ ಇಟ್ಟಿದ್ದರು. ಹಲವಾರು ಕಡೆಗಳಿಂದ ಇಲ್ಲಿ ಮಾವಿನ ಹಣ್ಣನ್ನು ಮಾರಾಟ ಮಾಡಲು ಸಹ ಬಂದಿದ್ದರು. ಮಾವಿನ ಹಣ್ಣಿನ ಹಲವು ಬಗೆಗಳನ್ನು ನಿಮ್ಮ ತನಕ ತಲುಪಿಸಲ್ಲಿ ತುಂಬ ಪ್ರಯತ್ನ ಮಾಡಿದ್ದೇನೆ ವೀಕ್ಷಕರೇ. ನಿಮಗೆ ಈ ರೀತಿಯ ಮಾವಿನ ಹಣ್ಣುಗಳು ಒಂದೇ ಸೂರಿನಲ್ಲಿ ಎಲ್ಲಾದರೂ ಮಾರಾಟಕ್ಕೆ ಇದ್ದರೆ ದಯವಿಟ್ಟು ನನಗೂ ತಿಳಿಸಿ. ಈ ಮೇಳದಲ್ಲಿ ನಮ್ಮ ದೇಶದಲ್ಲಿ ಆಗ್ತಕ್ಕಂಥ ಮಾವಿನ ಹಣ್ಣನ್ನು ಬಿಟ್ಟು ಹೊರದೇಶದ ಮಾವಿನ ಹಣ್ಣಿನ ತಳಿಗಳನ್ನು ಪರಿಚಯಿಸಲಾಗಿತ್ತು. ಇಲ್ಲಿ ಮಾರಾಟಕ್ಕೆ ಮಾವಿನ ಹಣ್ಣು ಮಾತ್ರವಲ್ಲದೆ ಮಾವಿನ ಸಸ್ಯಗಳನ್ನು ಸಹ ಮಾರಾಟಕ್ಕೆ ಇಡಲಾಗಿತ್ತು. ಬಂದ ರೈತರು ಇಲ್ಲಿ ಮಾವಿನ ಗಿಡಗಳನ್ನು ತಮ್ಮ ತೋಟದಲ್ಲಿ ನೆಡಲು ಸಸ್ಯಗಳನ್ನು ಖರೀದಿ ಮಾಡುವ ಒಂದು ಅವಕಾಶ ಕೂಡ ಇತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬಂದು ಇಲ್ಲಿ ಪ್ರಯೋಜನವನ್ನು ಪಡೆದುಕೊಂಡರು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯ ತನಕ ಧನ್ಯವಾದಗಳು ವೀಕ್ಷಕರೇ.